Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಬಟ್ಟೆಗಳನ್ನೆಲ್ಲ ಸ್ವಲ್ಪ ಜೋಡಿಸ್ಕೋತಾ ಇದ್ದೀನಿ. ಅಂದರೆ ಎಲ್ಲ ಚೆಲ್ಲಪಿಲ್ಲಿ ಆಗೋಗ್ಬಿಟ್ಟಿತ್ತು. ಇದು ನಾವು ತಂದಿರೋದು ಮನೇಲೇನು ಫಿಟ್ ಅಂದರೆ ಈ wardrobe ಎಲ್ಲ ಇರುತ್ತಲ್ಲ, ಆ ಥರ ಏನಿಲ್ಲ, ನಾವೇ ಸಪ್ರೇಟಾಗಿ ತಂದಿಟ್ಟು ಇಟ್ಕೊಂಡಿರೋದು. ಸೊ ಹಾಗೆಯೇ ಎಲ್ಲ ತೆಗಿತಾ ಇದ್ದೀನಿ ಬಟ್ಟೆಗಳನ್ನೆಲ್ಲ. ಸ್ವಲ್ಪ ತೆಗ್ದಿದ್ದೀನಿ, ಜಾಸ್ತಿ ತೆಗಿಯೋಕೆ ಹೋಗಿಲ್ಲ. ಏಕೆಂದರೆ ಅಲ್ಲೇದಲ್ಲೇ ಹಾಗೆ ಮಡಿಸಿಡ್ಬೋದು, ಮತ್ತೆ ತೆಗೆದು ಎಲ್ಲ ಸ್ವಲ್ಪ ಮಿಕ್ಸಪ್ ಆಗಿಬಿಡುತ್ತೆ. ಆಲ್ರೆಡಿ ಮಿಕ್ಸ್ ಆಗಿದೆ. ಹಾಗಾಗಿ ನಾನು ಎಲ್ಲ ಸ್ವಲ್ಪ ಪಾರ್ಟಿಷನ್ ಆಗಿ ನಾನು ಮಾಡ್ಕೊಳ್ಳೋದು, ಅಂದರೆ ಯಾವಾಗಲೂ ಇಟ್ಕೊಳ್ಳೋದಕ್ಕೆ, ಅಂದರೆ ಇದು ರೆಗ್ಯುಲರ್ ಯೂಸ್ ಮಾಡ್ಕೊಳ್ಳೋದಕ್ಕೆ ಬಟ್ಟೆ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಮಾತ್ರ ಎಲ್ಲಿಗಾರು ಅರ್ಜೆಂಟಿಗೆ ಅಂದರೆ ಒಂದು ಸ್ವಲ್ಪ ಜೊತೆ ಇಟ್ಕೊಂಡಿದ್ದೀನಿ ಅಷ್ಟೇ. ಇನ್ನೆಲ್ಲ ಈ ದಿವಾನ ಬರುತ್ತಲ್ಲ, ಅದರಲ್ಲಿ ಎಲ್ಲ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ. ಏಕೆಂದರೆ ನಾನೇನು ಎಲ್ಲೂ ಹೋಗಲ್ಲ ಸಾಮಾನ್ಯವಾಗಿ, ಮನೇಲಿ ಇರ್ತೀನಿ, ಅಚ್ಚು ಇರ್ತಾನಲ್ವ, ಹಾಗಾಗಿ ಈಗ ಸ್ವಲ್ಪ ಮಾತ್ರ ಇದರಲ್ಲಿ ಇಟ್ಕೊಂಡಿದ್ದೀನಿ. ಎಲ್ಲ ಅದರಲ್ಲೇ ಇಟ್ಟಿದ್ದೆ ಆಲ್ಮೋಸ್ಟ್ ಅಲ್ಲೂ. ಈಗೀಗ ಮಾತ್ರ ಸ್ವಲ್ಪ ಓಡಾಡ್ತೀನಲ್ವ ಅಲ್ಲಿಗೂ ಇಲ್ಲಿಗೂ ನಾವು ಸ್ವಲ್ಪ ಆವಾಗರೆ ಬಾಣಂತಿ ಮನೇಲೇ ಇರ್ತಿದ್ದೆ, ಹಾಗಾಗಿ ಏನು ಇಟ್ಕೊಂಡಿರಲಿಲ್ಲ. ಈಗೆಲ್ಲ ಇದರಲ್ಲೇ ಇಟ್ಕೊಂಡಿದ್ದೀನಿ, ಈಸಿಯಾಗಿ ಸಿಗುತ್ತೆ ಅಂತ ಹೇಳಿ. ಸೊ ಈಗೆಲ್ಲ ಬಟ್ಟೆ ಎಲ್ಲ ಮಡಚ್ಕೋತಾ ಇದ್ದೀನಿ ನಾನು. ಸೊ ಫಸ್ಟೆಲ್ಲ ನಾನು ಕೆಳಗಡೆ ಇಟ್ಕೊಂಡಿದ್ದೆ ರೆಗ್ಯುಲರ್ ಯೂಸ್ ಎಲ್ಲ ಸ್ವಲ್ಪ, ಅಂದರೆ ಎಲ್ಲರೂ ಹೇಳಿದ್ನಲ್ವ ಆಗಲೇ, ಏನಾದ್ರು ಒಂದು ಸ್ವಲ್ಪ ಹೊರಗಡೆ ಈಚೆ ಹೋಗೋಕೆ ಒಂದು ಸ್ವಲ್ಪ ಇರೋದನ್ನೆಲ್ಲ ಕೆಳ ಮೇಲೆ ಇಡ್ತಾಯಿದ್ದೆ. ಬಟ್ ಈಗ ಸ್ವಲ್ಪ ಕೆಳಗಡೆ ಇಟ್ಕೊಳ್ಳೋಣ, ಬೇಗ ಇನ್ನೇನು ಎಲ್ಲೂ ಹೋಗಲ್ವಲ್ಲ ಅಂತ ಹೇಳಿ, ಈಸಿಯಾಗಿ ಸಿಕ್ಬಿಡಬೇಕು ಬೇಗ ಅರ್ಜೆಂಟಿಗೆ ಅಂತ. ಎಲ್ಲ ಅರ್ಜೆಂಟಿಗೆ ಅರ್ಜೆಂಟಿಗೆ ಅಂತ ಹೇಳ್ಬಿಟ್ಟು ಎಲ್ಲ ಅಲ್ಲೇ ಇಲ್ಲಿ ಇಲ್ಲೇದಲ್ಲಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ದೆ ಅಲ್ವಾ. ಹಾಗಾಗಿ ಸ್ವಲ್ಪ ಜೋಡಿಸ್ಕೊಳ್ಳೋಣ ಅಂತ ಒಂದು ತ್ರೀ ಫೋರ್ ಡೇಸಿಂದ ಅನ್ಕೋತಾನೇ ಇದ್ದೆ. ಹಾಗೆ ತೊಳೆದಿರೋ ಬಟ್ಟೆ ಕೂಡ ಮಡಚೇ ಇರಲಿಲ್ಲ, <laughs> ಮಡ್ಸೋಣ ಅಂತ ಹೇಳಿ ಆಗ್ತಾನೇ ಇರಲಿಲ್ಲ. ಅಂದರೆ ಅಚ್ಚು ಮಲಗಿರಬೇಕು, ಇಲ್ಲಾಂದರೆ ಆಗೋದಿಲ್ಲ ಆಯಿತಾ. ಏಕೆಂದರೆ ಮಡ್ಚಿರೋನೇ ಕಿತ್ತಾಕ್ತಾನೆ. ನಮ್ಮಮ್ಮ ಬಂದಿದ್ದರು. ನಮ್ಮಮ್ಮ ಬಂದಾಗ ಏನಾಗಿದೆ ಅಂದರೆ ಸ್ವಲ್ಪ ಎಲ್ಲ ಮಡ್ಚ್ಕೊಟ್ಟಿದ್ರು, ಅಂದರೆ ಬಂದಿದ್ರಲ್ವ ಹಂಗೆ ಮಡ್ಚಿದ್ರು, ಎಲ್ಲ ಕಿತ್ತಾಕ್ಬಿಟ್ಟ ಆವಾಗಲೇ. ನಾನು ಹೇಳ್ದೆ ಮಡಚಬೇಡಿ, ಸುಮ್ಮನೆ ಏನಕ್ಕೆ ವೇಸ್ಟ್ ಆಗುತ್ತೆ, ಮತ್ತೆ ಕಿತ್ತಾಕ್ತಾನೆ ಅಂತ ಹೇಳಿ. ನಾನು ಅವನಿದ್ದ ಬಟ್ಟೆನೇ ಮಡ್ಚೋಕೆ ಹೋಗಲ್ಲ ನಿಜವಾಗ್ಲೂ, ಅದೆಷ್ಟೇ ದಿನ ಇದ್ರೂ ಪರವಾಗಿಲ್ಲ. ಇವತ್ತು ತಂದು ಹಾಕಿದ್ದೀನಿ ಅಂದರೆ ಬೇಕಾದ್ರೆ ನಾಳೆ ಇದ್ರೂ ಪರವಾಗಿಲ್ಲ, ನಾಡಿದ್ದಿದ್ರೂ ಪರವಾಗಿಲ್ಲ. ಒಂದೊಂದು ಸರಿ ಬಟ್ಟೆ ಮಡ್ಚೋಕೆ ನನಗೂ ಬೇಜಾರಾಗುತ್ತೆ ಸಹಜವಾಗಿ. ನಿಮ್ಮೆಲ್ಲರಿಗೂ ಬಟ್ಟೆ ಮಡ್ಚೋಕೆ ಬೇಜಾರಾದರೆ ಹೇಳಿ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬಿಡಿ. ಸೊ ನನಗೂ ಅಷ್ಟೇ, ಅಂದರೆ ಮಡಚ್ತೀನಿ ಆ ಥರ ಇಲ್ಲ ಏನಿಲ್ಲ, ಬಟ್ ಏನಾದ್ರು ಅಲ್ಲೇ ಇದ್ದರೆ ಅಲ್ಲೇ ಇದ್ಬಿಡುತ್ತೆ ಬಟ್ಟೆ ಮಾತ್ರ. ಒಂದೊಂದ್ಸರಿ ಸಾಮಾನ್ಯವಾಗಿ ಎಲ್ಲ ಕೆಲಸನೂ ಹಾಗೆ ಅಲ್ವಾ, ಒಂದೊಂದ್ಸರಿ ಇಂಟ್ರೆಸ್ಟ್ ಇರ್ಬ ಇರೋದಿಲ್ಲ, ಮಕ್ಕಳಿರ್ತಾರೆ, ಆನ್ ಟೈಮ್ಗೆ ಅಂದ್ಕೊಂಡಿದ್ದಂತೂ ಸಾಧ್ಯನೇ ಇಲ್ಲ. ಈ ಥರ ನನಗೂ ಆಗುತ್ತೆ. ಸೊ ಮಕ್ಕಳಿರೋರ ಮನೇಲೆಲ್ಲ ಅಷ್ಟೇ, ಸ್ವಲ್ಪ ಅಂದ್ಕೊಂಡಿದ್ದ ಟೈಮ್ಗೆ ಎಲ್ಲನೂ ಆಗೋದಿಲ್ವಲ್ಲ, ಹಾಗಾಗಿ. ಸೊ ಈಗ ಆಲ್ಮೋಸ್ಟ್ ಎಲ್ಲ ಮಡಚ್ತಾ ಇದ್ದೀನಿ. ಈಗ ಇದೊಂದು ಸ್ವಲ್ಪ ಎತ್ತಿಟ್ಕೊಳ್ಳೋದು ಸ್ವಲ್ಪ ಅದು ಹೇಳ್ತಾ ಇದ್ದೆ, ಬಟ್ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಏಕೆ ಅಂದರೆ ನಮ್ಮ ಮನೆ ಹತ್ರ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗ್ತಿದೆಯಲ್ವ, ಹಾಗಾಗಿ ಸ್ವಲ್ಪ ಸೌಂಡ್ ಅನ್ನಿಸ್ತು. ಮಾತಾಡಿದ್ದೀನಿ, ಬಟ್ ಆದರೆ ಬೇಡ ಅನ್ನಿಸ್ತು, ಏಕೆಂದರೆ ಸ್ವಲ್ಪ ಕಾಪಿರೈಟ್ ಬಂದ್ಬಿಡುತ್ತೆ ಅಂತ ಹೇಳಿ ನಾನು ವಾಯ್ಸ್ ಓವರ್ನೇ ಕೊಡ್ತಾಯಿದ್ದೀನಿ ಈಗ. ಈಗೆಲ್ಲ ಮಡಚ್ಕೋತಾ ಇದ್ದೀನಿ. ಸೊ ಆದರೆ ನನ್ನ ಹತ್ರ ನೈಟಿ ಇಲ್ಲ ಜಾಸ್ತಿ, ಓಕೆನಾ? ಒಂದು ತ್ರೀ ಫೈವ್ ಅಷ್ಟು, ಫೈವ್ ಏನೋ ಇದೆ ಅನಿಸುತ್ತೆ. ಏಕೆಂದರೆ ನಾನು ಜಾಸ್ತಿ ತೊಗೊಳಕ್ಕೆ ಹೋಗಿಲ್ಲ, ಪ್ರೆಗ್ನೆಂಟಲ್ಲಿ ತೊಗೊಂಡಿದ್ದೆ ನೈಟಿನ. ನನಗೇನು ಅಷ್ಟೊಂದೇನು ನೈಟಿ ಏನು ಇಷ್ಟ ಆಗೋದಿಲ್ಲ, ಬಟ್ ಇರಲೇಬೇಕಾಗುತ್ತೆ ಆ ಒಂದು ಟೈಮಲ್ಲಿ, ಪ್ರೆಗ್ನೆಂಟ್ ಟೈಮಲ್ಲಿ ತೊಗೊಂಡಿದ್ನಲ್ವ, ಅದೇ ಈ ಬಾಣಂತಿಲೆಲ್ಲ ಅದೇ ಯೂಸ್ ಮಾಡಿಕೊಂಡೆ. ತಿರುಗಿ ಮತ್ತೆ ತೊಗೊಳ್ಳೋಣ ಅಂತ ಅನ್ಕೋತಾ ಇದ್ದೆ, ಬಟ್ ಆದರೆ ಇದನ್ನು ಮತ್ತೆ ಎಲ್ಲ ಈ ಬಾಣಂತನ ಅಂದರೆ ಫೀಡಿಂಗ್ ಮಾಡಿಸೋದೆಲ್ಲ ಆದಮೇಲೆ ಅಂದರೆ ಮನೇಲೇ ಇರ್ತಿದ್ನಲ್ವ, ಹಾಗಾಗಿ ಜಾಸ್ತಿ ಏನು ತೊಗೊಳಕ್ಕೆ ಹೋಗಲಿಲ್ಲ. ಮತ್ತು ಇದು ಟಾಪ್ ಬರುತ್ತೆ, ಫೀಡಿಂಗ್ ಟಾಪ್ ಆ ಥರ ಎಲ್ಲ ಬರುತ್ತಲ್ಲ, ಆ ಥರ ತೊಗೊಂಡಿದ್ದೆ ಅಷ್ಟೇ. ಒಂದು ಎರಡೇನೋ ತೊಗೊಂಡಿದ್ದೆ ಅಷ್ಟೇ. ಅದು ಬಿಟ್ಟು ಅದಕ್ಕೇನು ಇನ್ವೆಸ್ಟ್ ಅಂದರೆ ಏನು ತೊಗೊ ಹಾಕೋದಕ್ಕೆಲ್ಲ ಏನಕ್ಕೆ ವೇಸ್ಟ್ ಖರ್ಚು ಅಂತ ಹೇಳಿ ನಾನು ತೊಗೊಳಕ್ಕೆ ಹೋಗಿಲ್ಲ. ಇನ್ನೇನೊಂದು ಸ್ವಲ್ಪ ದಿವಸ ಅಲ್ವಾ ಅಂತೇಳಿ ಹಿಂಗೆ ಹಿಂಗೆ ಮುಂದಕ್ಕೆ ಹಾಕ್ಕೊಂಡೇ ಬಂದೆ. ನಾನು ಜಾಸ್ತಿ ಬಟ್ಟೆ ಎಲ್ಲ ತೊಗೊಳಕ್ಕೆ ಹೋಗಿಲ್ಲ ಆ ಒಂದು ಟೈಮಲ್ಲಿ, ಸುಮ್ಮನೆ ವೇಸ್ಟ್ ಅಲ್ವಾ ಅವಾಗ ತೊಗೊಂಡ್ರೆ ಅಂತ ಅಷ್ಟೇ. ಸೊ ಈಗ ಅಂದರೆ ಬೇಡದೇ ಇರೋ ನೈಟಿ ಕೂಡ ಎತ್ತಿಟ್ಟೆ. ಒಂದು ಎರಡೇನೋ ನನಗೆ ಆಗಲೇ ಚೆನ್ನಾಗಿ ಒಂಥರ ಹಾಳಾಗಿರೋ ಥರ ಆಗಿತ್ತು. ಹಾಗೆ ಸ್ವಲ್ಪ ಅಂದರೆ ಕ್ವಾಲಿಟಿ ಲೋ ಕ್ವಾಲಿಟಿನೇ ತೊಗೊಂಡಿದ್ದೆ ಒಂದು ಎರಡೇನೋ, ಏಕೆಂದರೆ ಯಾವಾಗಲೂ ಚೇಂಜ್ ಮಾಡ್ತಾನೆ ಇರಬೇಕು. ಸೊ ಹಾಗಾಗಿ ಸ್ವಲ್ಪ ಎತ್ತಿಟ್ಕೊಂಡೆ, ಅವೇನು ಬೇಡ ಅಂತೇಳಿ. ಬೇಕಾಗಿರೋದನ್ನ ಅರ್ಜೆಂಟಿಗೆ ನಾನು ಯಾವಾಗಲೂ ಏನು ಹಾಕ್ಕೊಳ್ಳಲ್ಲ ನೈಟಿ, ಯಾವಾಗಾರು ಅಪರೂಪಕ್ಕೆ ಒಂದ್ಸರಿ ಹಾಕೋತೀನಿ. ಹಾಗಾಗಿ ಅದ್ರ ಅಲ್ಲೇ ಇಟ್ಕೋತಾ ಇದ್ದೀನಿ. ಏಕೆಂದರೆ ಎಲ್ಲ ಒಂದೇ ಥರ ಇರೋಲ್ಲ, ಒಂದೊಂದು ಟೈಮಲ್ಲೇ ಹಾಕೋಬೇಕಾಗುತ್ತೆ. ಹಾಕೋಬೇಕಂದ್ರೆ ಈ ಕೆಲಸ ನಾನು ನಾನೇನು ಮಾಡ್ತೀನಿ ಅಂದರೆ ತುಂಬ ಮನೆ ಕೆಲಸ ಮಾಡ್ಕೋತೀನಲ್ವ, ಆವಾಗ ನೈಟಿ ಹಾಕ್ಕೊಂಬಿಡ್ತೀನಿ. ಅಥವಾ ನನಗೆ ಮಂತ್ಲಿ ಪೀರಿಯಡ್ಸ್ ಟೈಮ್ ಇರುತ್ತೆ, ನಾನು ಅವನ್ನ ನಾನೇನು ಮುಚ್ಚುಮರೆ ಮುಜುಗರ ಆ ಥರ ಎಲ್ಲ ಏನು ಅಂದ್ಕೊಳ್ಳಲ್ಲ, ಹೇಳ್ತಾ ಇದ್ದೀನಿ. ಆ ಟೈಮಲ್ಲಿ ಟೈಮ್ ಕೂಡ ನಾನು ನೈಟಿನ ಹಾಕ್ಕೊತೀನಿ. ಇಲ್ಲ ಅಂದರೆ ಮಾಮೂಲಿ ಟೈಮಲ್ಲಿ ಆವಾಗಲೇ ಅಂತಲ್ಲ, ಒಂದೊಂದು ಟೈಮಲ್ಲಿ ಹಾಕೋತೀನಿ ಅಷ್ಟೇ. ಇಲ್ಲ ಅಂದರೆ ನಾನು ಡ್ರೆಸ್ಸೇ ಮಾಮೂಲಿ ಹಾಕ್ಕೊತೀನಿ. ನೋಡ್ತಾ ಇರ್ಬೋದು ಈಗೆಲ್ಲ ಆಲ್ಮೋಸ್ಟ್ ಎಲ್ಲ ಮುಗೀತಾ ಇದೆ ನಂದು. ಎಲ್ಲ ಮಡಚ್ಕೊಂಡ್ರೆ ನನಗೆ ಅದೇನಾಯಿತು ಅಂದರೆ ನಾನು ಕುತ್ಕೊಂಡು ಮಡ್ಸೋಣ ಅಂತ ಅಂದ್ಕೊಂಡೆ, ಏಕೆ ಅಂದರೆ ಮಡ್ಸೋಕೆ ಹೋಗಲಿಲ್ಲ ನಾನು. ಏನಾಗುತ್ತೆ ಅಂದರೆ ಕುತ್ಕೊಂಡು ಮಡಿಸ್ತಾ ಇದ್ದರೆ ಅಲ್ಲೇದಿಲ್ಲಿ ಇಲ್ಲೇದಲ್ಲಿ ಅಲ್ಲಲ್ಲೇ ಎತ್ತಿಟ್ಕೊತಾನೆ ಇರ್ತೀವಿ, ಇದು ಇಲ್ಲಿಡೋಣ ಇದು ಇಲ್ಲಿಡೋಣ ಅಂತ ಅಲ್ಲೇ ಸ್ವಲ್ಪ ಟೈಮ್ ವೇಸ್ಟ್ ಮಾಡಿಬಿಡ್ತೀವಿ. ಹಾಗಾಗಿ ನಾನು ನಿಂತ್ಕೊಂಡೇ ಮಡಚ್ಕೊಳ್ಳೋದೆಲ್ಲ ಅಲ್ಲಲ್ಲೇ ಹಂಗೆ ಒರೆಸ್ಕೊಂಡು ಇಟ್ಕೊಂಡ್ಬಿಟ್ಟೆ, ಇಲ್ಲಾಂದರೆ ಅದಕ್ಕೆ ತುಂಬ ಟೈಮ್ ಆಗೋಗ್ಬಿಡುತ್ತೆ ಅಂತ. ಹಾಗೆ ಈ ಪರ್ಸ್ ನೋಡ್ತಾ ಇರ್ಬೋದು, ಮಾರಮ್ಮನ ಜಾತ್ರೆಯಲ್ಲಿ ತೊಗೊಂಡಿದ್ದು. ಅದೇನಾಗಿದೆ ಅಂದರೆ ಈ ಥರ ಎರಡು ಸೈಡಲ್ಲಿ ಸ್ವಲ್ಪ ಓಲ್ ಒಂಥರ ಸೈಡಲ್ಲಿ ಹರ್ದೋಗಿರೋ ಥರ ಇದೆ. ಅದೇ ಅದಕ್ಕೆ ನಾನು ಯೂಸೇ ಮಾಡ್ತಾಯಿಲ್ಲ. ತೊಗೊಂಡೋಗಿದ್ದೆ, ಅವ್ರ ಅಂಗಡಿಯವರೇ ಹೊಂಟೋಗ್ಬಿಟ್ಟಿದ್ದಾರೆ. ಅಂದರೆ ನಾನು ಅವತ್ತೇ ಹೋಗಿದ್ರೆ ಸಿಕ್ಕಿರೋದು, ಬೇರೆ ಯಾವ್ದಾದ್ರು ತೊಗೊಬರ್ಬೋದಿತ್ತು. ಲೇಟಾಗಿ ಹೋದೆ, ಹೋಗೋಣ ಹೋಗೋಣ ಅಂತ ಹೋಗೋಕ್ಕೆ ಆಗಲಿಲ್ಲ ಮತ್ತೆ. ಹಾಗಾಗಿ ಅದನ್ನು ಹಂಗೆ ಇಟ್ಕೊಂಡಿದ್ದೀನಿ. ಅದು ಇನ್ನು ಯೂಸ್ ಮಾಡ್ತೀನೋ ಇಲ್ಲೋ, ಅದು ಯಾವ ಥರ ಯೂಸ್ ಮಾಡಬೇಕೋ ಗೊತ್ತಿಲ್ಲ. ಹಾಗಾಗಿ ಹಾಗೆ ಇಟ್ಟಿದ್ದೀನಿ. ಸೊ ಈಗ ಇದು ಸ್ಯಾರಿ ಬ್ಲೌಸು ತುಂಬ ಚೆನ್ನಾಗಿದೆ ಇದೊಂಥರ. ಅಂದರೆ ಇದು ಏನಂದರೆ ಈ ಮಾಮೂಲಿ ಇದು ವೈಟ್ ಏನಾದ್ರು ಕಾಂಬಿನೇಷನ್ ಆಗಿ ಬ್ಲೌಸ್ ಹಾಕ್ಕೊಬೇಕಂದ್ರೆ ಅದು ಒಂದು ಸ್ವಲ್ಪ ಸ್ಯಾರಿಲಿ ಏನಾದ್ರು ಇದ್ದರೆ ಹಾಕೊಬೋದು, ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಒಂದು ಸರಿ ನಾನು ವೇರ್ ಮಾಡಿದ್ದೆ, ಒಂದೇ ಸರಿನೇ ವೇರ್ ಮಾಡಿರೋದು. ನಾನು ಯಾವಾಗ ಅಚ್ಚು ನೈನ್ ಮಂತ್ಸಲ್ಲಿ ಇರಬೇಕಾರೋ ಏನೋ ತೊಗೊಂಡೆ, ಅಂದರೆ ಅರ್ಜೆಂಟಿಗೆ ಎಲ್ಲಿಗಾದರೂ ದೇವಸ್ಥಾನಗಳಿಗೆ ಹೋದಾಗ ಬೇಕಾಗುತ್ತೆ ಅಂತ ಹೇಳಿ. ಆದರೆ ಅದನ್ನು ಒಂದು ಸರಿನೂ ಹಾಕ್ಕೊಳಕ್ಕಾಗಲಿಲ್ಲ. ಮೊನ್ನೆ ರೀಸೆಂಟಾಗೇನೋ ಹಾಕ್ಕೊಂಡಿದ್ದೆ ಅಷ್ಟೇ. ನಾನು ಇನ್ಸ್ಟಾಗ್ರಾಮಲ್ಲಿ ಕೂಡ ನಾನು ಪೋಸ್ಟ್ ಮಾಡಿದ್ದೀನಿ. ಈ ಬ್ಲೂ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಇದೇ ಬ್ಲೌಸ್ ನಾನು ವೇರ್ ಮಾಡಿರೋ ಅಂಥದ್ದು. ಸೊ ತುಂಬ ಚೆನ್ನಾಗಿ ಇದೆ, ಬಟ್ ಕ್ಲಾತು ಅಷ್ಟೇ ಚೆನ್ನಾಗಿದೆ, ಪ್ಯೂರ್ ಕಾಟನ್ ಥರ ಇದೆ, ಸಖತ್ತಾಗಿದೆ ಬಟ್ಟೆ ಮಾತ್ರ. ಸ್ವಲ್ಪ ತಿಕ್ಕ ನನಗೆ ಚೆನ್ನಾಗಿದೆ, ಒಂಥರ ಗಟ್ಟಿ ಬಟ್ಟೆ ಥರ ಒಂಥರ ಚೆನ್ನಾಗಿದೆ. ಈ ಚಳಿಗೆ ಅದು ಒಂದು ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ. ಅದು ವೈಟ್ ಅಲ್ವಾ, ಸ್ವಲ್ಪ ಮೇಂಟೈನ್ ಮಾಡಬೇಕಾಗುತ್ತೆ, ಹಾಗಾಗಿ. ಸೊ ಈಗೆಲ್ಲ ಸ್ವಲ್ಪ ಕೆಳಗಡೆ ಎಲ್ಲ ಹಾಕಿದೆ ಸ್ವಲ್ಪ ಬಟ್ಟೆನ, ಅಂದರೆ ಕೆಳಗಡೆನೂ ಹಾಕಿದೆ, ಸ್ವಲ್ಪ ಚೇರ್ ಮೇಲೂ ಹಾಕಿದೆ, ಈ ಥರ ಮಾಡಿದೆ. ಹಾಗಾಗಿ ಕುತ್ಕೊಂಡೇ ಮಡಚ್ತಾ ಇದ್ದೀನಿ ಇವಾಗ ನಾನು. ಸೊ ಇದಿಷ್ಟು ಮಡಚ್ಕೊಂಡ್ರೆ ನಂಗೆ ಅಷ್ಟೊಂದು ಟೆನ್ಷನ್ ಇರೋದಿಲ್ಲ. ಎಷ್ಟು ದಿನ ಅನ್ಕೋತಾ ಇದ್ದೆ ಅಂದರೆ ಒಂದು ವೀಕ್ ಹತ್ರ ಬೀಳ ಒಂದು ತ್ರೀ ಫೋರ್ ಡೇಸಿಂದನೂ ಅಂದ್ಕೊಳ್ತಾ ಇದ್ದೆ, ಮತ್ತೆ ಅಂದ್ಕೊಂಡಿದ್ದೆ, ಬಟ್ ಆಗಿರಲಿಲ್ಲ. ಸೊ ಈಗೆಲ್ಲ ಅಚ್ಚುನ್ ಮಲಗಿಸ್ದೆ ಫಸ್ಟು, ಆದರೂ ಅವ್ನು ಎದ್ಬಿಟ್ಟ. ಹಾಗಾಗಿ ಸ್ವಲ್ಪ ಫೋನ್ ಕೊಟ್ಟಿದ್ದೀನಿ ಅವ್ನಿಗೆ ಆ್ಯಕ್ಚುಲಿ, ಏಕೆ ಅಂದರೆ ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ ನನಗೆ. ಹಾಗಾಗಿ ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಅವ್ನು ಬಂದು ನಾನು ಮಡ್ಚಿರೋದನ್ನೇ ಬೇಕಾದ್ರೆ ತೆಗಿತಾ ಇರ್ತಾನೆ, ಒಳಗಡೆ ಇಟ್ಟಿರೋ ಕಬೋರ್ಡಲ್ಲಿ ಇಟ್ಟಿರೋದೇ ನಾನು ಎಳಿತಾ ಇರ್ತಾನೆ. ಸೊ ನನಗೆ ಡಬಲ್ ಕೆಲಸ ಆಗೋಗ್ಬಿಡುತ್ತೆ. ಹಾಗಾಗಿ ನಾನು ರಿಸ್ಕ್ ತೊಗೊಳಕ್ಕೆ ಹೋಗಲ್ಲ. ಏಕೆಂದರೆ ಮಡ್ಚಿರೋದು ಮತ್ತೆ ಕಿತ್ತಾಕ್ಬಿಟ್ರೆ ಎಷ್ಟು ಕೋಪ ಬರುತ್ತೆ ಅಂದರೆ ಅಷ್ಟು ಕೋಪ ಬರುತ್ತೆ, ಹೊಡೆದು ಬಿಡೋಣ ನನ್ನ ಅಷ್ಟು. ಹಾಗಾಗಿ ಯತಿ ಕೂಡ ಎದ್ದಿದ್ರು ಆ ಟೈಮಲ್ಲಿ. ಸೊ ಹಾಗಾಗಿ ಅವನು ಅಳ್ತಿದ್ನಲ್ವ, ಹಾಗೆ ನೋಡ್ಕೊ ಅಂತ ಹೇಳ್ದೆ. ಫೈನಲಾಗಿ ಎಲ್ಲ ಸ್ವಲ್ಪ ಮುಗೀತು. ಈಗ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಬಟ್ ಅಂದರೆ ಇದು ಎಷ್ಟು ದಿನ ಇರುತ್ತೆ ಗೊತ್ತಿಲ್ಲ, ಅಷ್ಟು ಜೋಡಿಸ್ಕೊಂಡು ಎತ್ತಿಟ್ಕೊಂಡಿದ್ದೀನಿ ಸದ್ಯಕ್ಕೆ. ಈಗ ಬಟ್ಟೆ ಎಲ್ಲ ತೊಳೆದ್ಬಿಟ್ಟು ಹಾಗೆ ಇಟ್ಟಿದ್ದೆ ಅಂತ ಹೇಳಿದ್ನಲ್ವ, ಸೊ ಈಗ ಅದನ್ನೆಲ್ಲ ಮಡಿಸ್ಕೊತಾ ಇದ್ದೀನಿ ಈಗ. ಅಂದರೆ ನಾನು ಅವೆಲ್ಲ ಜೋಡಿಸ್ಕೊಂಡಾಯಿತು. ಫಸ್ಟು ನನಗೆ ಯಾರ್ದೆಲ್ಲನೇ ಇರಲಿ ನನ್ನ ಬಟ್ಟೆಗಳು ಕ್ಲೀನಾಗಿ ಇದ್ಬಿಡ್ಬೇಕು ನನಗೆ. ಆಮೇಲೆ ಎತ್ತಿದೆ ನಾನು ಕೇರ್ ಮಾಡೋದು, ಆಮೇಲೆ ಹಚ್ಚೋದು. ಹಚ್ಚೋದಂದರೆ ಯಾವಾಗಲೂ ಮಿಕ್ಸಪ್ ಆಗ್ತಾ ಇರುತ್ತೆ ಬಿಡಿ, ಏಕೆ ಅಂದರೆ ಯಾವಾಗಲೂ ಟಾಯ್ಲೆಟ್ಗೆ ಹೋಗ್ತಾ ಇರ್ತಾನೆ, ಮತ್ತು ಪ್ಯಾಂಟ್ it ಇಟ್ಕೋತಾನೆ ಇರ್ತಾನೆ, ಎಲ್ಲ ಅದು ಬೇಕು ಇದು ಬೇಕು ಅಂತ ಕೇಳೋದು ಸ್ಟಾರ್ಟ್ ಆಗಿಬಿಟ್ಟಿದೆ ಅವನು. ನನಗೆ ಇದೇ ಬೇಕು ಅದೇ ಬೇಕು ಅಂತಾನೆ. ಚಡ್ಡಿ ಅಂತೂ ಹಿಡಿಸ್ಕೊಳ್ಳೋದೇ ಇಲ್ಲ ಅವನು. ಈಗೇನಾಗಿದೆ ಅಂದರೆ ಇವನಿಗೆ ಇವಾಗ ಒಂದು ಶರ್ಟ್ ಇಟ್ಟರು ನನಗೆ ಇದು ಬೇಡ ಅದೇ ಇಡು ಆರ್ಡ್ರ್ ಕೊಡ್ತಾನೆ ಈಗಲೇ ಅನ್ನು ಅವನು. ಸೊ ಈ ಥರ ಅವನದು. <laughs> ಹಾಗಾಗಿ ಎಲ್ಲ ಬಟ್ಟೆ ಎಲ್ಲ ಮಡಚ್ತಾ ಇದ್ದೀನಿ ಈಗ. ಆಲ್ಮೋಸ್ಟ್ ಎಲ್ಲ ಮುಗೀತಾ ಇದೆ. ಈಗೇನಂದರೆ ಒಂದು ಸ್ವಲ್ಪ ಕೆಲಸ ಮುಗಿದ್ರೆ ಇದೊಂದು ಸ್ವಲ್ಪ ಕ್ಲಿಯರ್ ಆದಂಗೆ ಆಗುತ್ತೆ ನನಗೆ, ಬಟ್ಟೆದೆಲ್ಲ ಟೆನ್ಷನ್ ಇರೋದಿಲ್ಲ. ಈ ಬಟ್ಟೆ ತೊಳೆಯೋದಿದ್ರು ಅಷ್ಟೇ ಕೂಡ ಒಂಥರ ಏನೋ ಅಯ್ಯೋ ಏನೋ ಕೆಲಸ ಇದೆ ಅನ್ನೋ ಥರ ಫೀಲ್ ಆಗ್ತಾನೆ ಇರುತ್ತೆ. ಸೊ ಹಾಗಾಗಿ ಅಚ್ಚುದಂತೂ ಪ್ಯಾಂಟ್ ಅದೆಷ್ಟಿದೆ ಅಂದರೆ ಲೆಕ್ಕನೇ ಇಲ್ಲ, ಅಷ್ಟೊಂದಿದೆ. ಅವ್ನು ಇವಾಗ ಚಡ್ಡಿ ಇಡಿಸ್ಕೋತಾ ಇಲ್ಲ <laughs> ಆಯಿತಾ, ಅವೆಲ್ಲ ಹಂಗೆ ಎತ್ತಿಟ್ಟಿದ್ದೀನಿ ಒಂದು ಸೈಡಲ್ಲಿ. ಬಟ್ ಮೇಲೆಗಡೆ ಏನು ಎತ್ತಿಟ್ಟಿಲ್ಲ, ಅಲ್ಲೇ ಇದೆ. ಬಟ್ ಆದರೆ ಅದನ್ನು ಹಾಕ್ಕೊಳ್ಳೋದೇ ಇಲ್ಲ, ತುಂಬ ಹಠ ಮಾಡ್ತಾನೆ. ಇಡಿಸ್ಕೊ ಏನಾದ್ರು ಯಾಮರ್ಸ್ ಏನಾದರೂ ಇಟ್ಟರೆ ಅದು ಇದು ಅಂತ ಹೇಳ್ಬಿಟ್ಟು ಕಿತ್ತಾಕ್ಬಿಡ್ತಾನೆ, ಆ ಥರ ಮಾಡ್ತಾನೆ. ಹಾಗಾಗಿ ಸೊ ಅದೆಲ್ಲ ಮಡಿಸಿ ಎತ್ತಿಟ್ಕೊಂಡೆ. ಇದು ರೈನ್ ಕೋಟ್ ಕೊಟ್ಟಿದ್ದಾರೆ ಯತಿಗೆ ನಂದೂಸ್ ಕಡೆಯಿಂದ, ಅಂದರೆ ಅವ್ರ ಕಂಪ್ನೀಲಿ ತುಂಬ ಚೆನ್ನಾಗಿದೆ. ವರ್ಷಕ್ಕೊಂದ್ಸರಿ ಕೊಡ್ತಾರೆ ಅವರಿಗೆ. ನಾನು ಕೇಳ್ತಾ ಇದ್ದೆ, ಸುಮಾರು ಒಂದು ಎರಡು ಸರಿನೋ ಒಂದು ಸರಿನೋ ಕೊಟ್ಟಿದ್ದಾರೆ, ನನಗೆ ಅಷ್ಟು ನೆನಪಿಲ್ಲ. ಆಗಲೇ ಒಂದು ಜೊತೆ ಎರಡು ಜೊತೆ ಏನೋ ಇದೆ. ಸೊ ಅದೆಲ್ಲ ಸ್ವಲ್ಪ ಹಳೇದಾಗಿದೆ. ಯಾವ ಥರ ಆಗಿದೆ ಅಂದರೆ ಈ ಸ್ಟಿಚ್ಚೆಲ್ಲ ಇರುತ್ತಲ್ವ, ಅದೆಲ್ಲ ಕಿತ್ತೋಗ್ಬಿಟ್ರೆ ಏನಾಗುತ್ತೆ ಅಂದರೆ ಸ್ವಲ್ಪ ನೀರು ಹೋಗ್ಬಿಡುತ್ತೆ, ನೆಂದೋಗ್ಬಿಡುತ್ತೆ. ಅದು ಹಾಕ್ಕೊಂಡ್ರೆ ಏನು ಅಷ್ಟೊಂದೇನು ಯೂಸ್ ಆಗೋದಿಲ್ಲ. ಹಾಗಾಗಿ ಈಗ ಕೊಟ್ಟಿದ್ದಾರೆ ಅಂದರೆ ವರ್ಷಕ್ಕೊಂದ್ಸರಿ ಕೊಡ್ತಾರಲ್ವ, ಸರಿ ಹೋಗುತ್ತೆ ನಮಗೆ. ಸೊ ಹಾಗೆಯೇ ನೋಡ್ತಾ ಇರ್ಬೋದು, ಈಗ ಅಚ್ಚುದೆಲ್ಲ ಜೋಡಿಸ್ತಾ ಇದ್ದೀನಿ. ಅದು ನೋಡಿ ಹೆಂಗೆ ಮಿಕ್ಸ್ ಆಗಿದೆ ಅಂದರೆ, ಅಂದರೆ ಯಾವ ಬೇಗ ಸಿಗೋ ಥರ ಇಟ್ಟಿರ್ತೀನಿ ಒಂದು. ಏಕೆ ಅಂದರೆ ನನಗೆ ಅರ್ಜೆಂಟಿಗೆ ಬೇಕಾದಾಗ ಅಲ್ಲಿ ಇಲ್ಲಿ ಎತ್ತಿಟ್ಕೊಂಡ್ರೆ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಮುಂದೆ ಇಟ್ಕೊಂಡಿರ್ತೀನಿ ಒಂದು. ನಂದು ಬೇಡದೇ ಇರೋದೆಲ್ಲ, ನಂದು ರೇರಾಗಿ ಯೂಸ್ ಮಾಡೋದೆಲ್ಲ ಹಿಂದೆಗಡೆ ಏನು ಮಾಡಿದ್ದೀನಿ ಅಂದರೆ ಸ್ವಲ್ಪ ಪ್ಯಾಕಪ್ ಥರ ಮಾಡಿಬಿಟ್ಟು ಹಿಂದೆಗಡೆ ಅಂದರೆ ಈ ಬಟ್ಟೆದೆಲ್ಲ ಜೋಡಿಸೋದೆಲ್ಲ ಬರುತ್ತಲ್ಲ, ಅದರೆಲ್ಲ ಹಾಕಿ ಒಂದು ತ್ರೀ ಏನೋ ಆನ್ಲೈನಲ್ಲಿ ಬುಕ್ ಮಾಡಿದ್ದೆ. ಅದು ಬಂದಿತ್ತು, ಸ್ವಲ್ಪ ದೊಡ್ಡದಾಗೇ ಇದೆ, ಅದರಲ್ಲಿ ಇಡಿಸುತ್ತೆ, ಅದರಲ್ಲಿ ಎತ್ತಿಟ್ಟಿದ್ದೀನಿ. ಅಂದರೆ ಒಂದು ಕವರ್ ಹ್ಯಾಂಡಲ್ ಹ್ಯಾಂಡಲ್ ಕವರೆಲ್ಲ ಬರುತ್ತಲ್ಲ, ಅದರಲ್ಲೆಲ್ಲ ಹಾಕಿನೇ ಇಟ್ಟಿರೋದು. ಹಾಗಾಗಿ ಏನು ಇಟ್ಟಿಲ್ಲ ನಾನು, ಏಕೆಂದರೆ ಬೇಗ ಸ್ವಲ್ಪ ಕ್ಲೀನಾಗಿದ್ರೇ ನನಗೆ ಸಮಾಧಾನ, ಇಲ್ಲಾಂದರೆ ಆಗೋದಿಲ್ಲ. ಮತ್ತು ಅದರಲ್ಲೂ ಮಿಕ್ಸ್ ಆಗಿ ಎಲ್ಲ ಒಂಥರ ತೊಗೊಳಕ್ಕೂ ಹಿಂಸೆ ಆಗುತ್ತೆ. ಹಾಗಾಗಿ ಆ ಥರ ಇಟ್ಕೊಂಡಿದ್ದೀನಿ ನಾನು. ಈಗೆಲ್ಲ ಹಚ್ಚೋದೆಲ್ಲ ಸಪ್ರೇಟು, ಈ ಚಡ್ಡಿ ಪ್ಯಾಂಟು ಮತ್ತು ಶರ್ಟು ಇಟ್ಕೊಳ್ಳೋವೆಲ್ಲ ಇದು ಮಾಡ್ತಾಯಿದ್ದೀನಿ, ಅಂದರೆ ಸಪ್ರೇಟಾಗಿ ಜೋಡಿಸ್ತಾ ಇದ್ದೀನಿ. ಏನು ಮಾಡ್ತಾನೆ ಅಂದರೆ ಅವನೇನಾರು ನಾವು ತೆಗೆದಾಗ ನನಗೆ ಇದು ಬೇಕು ಅದು ಬೇಕು ಅಂತ ಅವನು ಸ್ವಲ್ಪ ಇಟ್ಟಾಡ್ಬಿಡ್ತಾನೆ, ಆಯಿತಾ. ಹಾಗಾಗಿ ಈಗ ಒಂದು ಸ್ವಲ್ಪ ಹಂಗೆ ಜೋಡಿಸ್ಬಿಡೋಣ. ಹೇಗಿದ್ರೂ ಜೋಡಿಸ್ಕೊಂಡು ಕೂತಿದ್ದೆ, ಆಲ್ ಆಲ್ರೆಡಿ ಟೈಮ್ ಕೂಡ ಆಗಿತ್ತು. ಅಂದರೆ ಏನಾರು ಮಾಡ್ತಾಯಿದ್ರೆ ಕೆಲಸನ ಮಾಡ್ತಾನೇ ಇರ್ತೀವಿ, ಮಾಡಲಿಲ್ಲ ಅಂದರೆ ಅದು ಅಲ್ಲೇ ಇರುತ್ತೆ. ನನಗಂತೂ ಇದು ತುಂಬ ಚೆನ್ನಾಗಿ ಅಭ್ಯಾಸ ಆಗೋಗ್ಬಿಟ್ಟಿದೆ. ನನಗೆ ಎಷ್ಟನ ಕೆಲಸ ಇರಲಿ ಮಾಡ್ತಾಯಿದ್ರೆ ನಾನ್ ಸ್ಟಾಪ್ ಮಾ ಅದು ಮುಗಿಯೋವರೆಗೂ ಅಷ್ಟೇ, ಎಷ್ಟೊತ್ತಾದರೂ ಅಷ್ಟೇ ಟೈಮ್ ಕೂಡ ನೋಡೋದಿಲ್ಲ, ಮಾಡ್ತಾನೇ ಇರ್ತೀನಿ. ಹೊಟ್ಟೆ ಕೂಡ ಹಸಿಯೋದಿಲ್ಲ. ಈ ಟೈಮ್ ಟೈಮ್ಗೆ ಅಂತ ಹೇಳ್ತಾರಲ್ಲ, ಅದು ಗೊತ್ತೇ ಆಗೋಲ್ಲ ಕೆಲಸ ಮಾಡ್ತಾಯಿದ್ರೆ. ಒಂದು ವೇಳೆ ಫ್ರೀಯಾಗಿದ್ದರೆ ಟೈಮ್ ಟೈಮ್ ತಿಂತೀವಿ, ಬಟ್ ಆದರೆ ಕೆಲಸಗಳೆಲ್ಲ ಹಾಗೇ ಇರುತ್ತೆ, ಈ ಥರ ಆಗುತ್ತೆ. ಹಾಗಾಗಿ ಎಲ್ಲ ಮುಗಿಸ್ಕೊಬಿಡೋಣ, ಮತ್ತು ಆಮೇಲೆ ಆಮೇಲೆ ಅಂದರೆ ಅದು ಹಾಗೆ ಉಳಿದು ಬಿಡುತ್ತೆ ಕೆಲಸ ಅಂತ ಹೇಳಿ ಅವನದು ಹಂಗೆ ಇನ್ನೇನು ಸ್ವಲ್ಪನೇ ಅಲ್ವಾ ಡೈಲಿ ಯೂಸ್ ನಾವು ಹಂಗಂಗೆ ಇಟ್ಬಿಟ್ಟೆ. ಎಷ್ಟು ಅವು ಇಷ್ಟಿಷ್ಟೇ ಇರುತ್ತೆ, ಏನಂದರೆ ಫೋಲ್ಡ್ ಮಾಡೋಕೆ ಹಿಂಸೆ ಅವು ನಾವು, ಏಕೆಂದರೆ ಇಷ್ಟಿಷ್ಟೇ ಇರುತ್ತೆ, ಒಂದು ರಾಶಿ ಇರುತ್ತೆ.
ಸಾಕ್ಸ್ ಎಲ್ಲ ಇದರಲ್ಲಿ ಹಾಕಿಟ್ಟಿರ್ತೀನಿ, ಅಂದರೆ ಅಚ್ಚುಗೆ ಯಾವಾಗಾದರೂ ಬೇಕಾದಾಗ ಕೇಳ್ತಾ ಇರ್ತಾನೆ. ಸೊ ಹಾಗಾಗಿ ನಾನು ಇದರಲ್ಲಿ ಹಾಕಿ ಎತ್ತಿಟ್ಕೊಂಡ್ರೆ ನನಗೆ ಬೇಕಾದಾಗ ಆರಾಮ ಬೇಗ ಸಿಗುತ್ತೆ. ಯಾಕೆ ನಾವು ಚಿಕ್ಕ ಚಿಕ್ಕ ಎಲ್ಲಂದ್ರಲ್ಲೇ ಬಿದ್ದೋಗ್ಬಿಡುತ್ತೆ. ಹಾಗಾಗಿ ಈ ಥರ ಒಂದು ಹ್ಯಾಂಡ್ ಬ್ಯಾಗ್ನ ಯೂಸ್ ಮಾಡ್ತೀನಿ ನಾನು. ಏನಾದ್ರು ಒಂದು ಕಡೆ ನೇತಾಕಿದ್ರೆ ಸಾಕು, ಬೇಗ ಬೇಗ ಸಿಕ್ಬಿಡುತ್ತೆ ನನಗೆ. ಬಿಕ್ಕಳಿಕೆ ಬರ್ತಾಯಿದೆ ಈಗ. ಸೊ ಇಷ್ಟೇ ಇವೆಲ್ಲ ಬಟ್ಟೆ ಎಲ್ಲ ಮಡಿಸಿ ಎಲ್ಲ ಎತ್ತಿಟ್ಟಿದ್ದೀನಿ. ಸೊ ಕಸ ಹೊಡೆದ್ಬಿಟ್ಟು ಬಾಗಿಲಿಗೆ ನೀರು ಹಾಕಿದರೆ ಸ್ವಲ್ಪ ಪಾತ್ರೆ ಪಾತ್ರೆ ಎಲ್ಲ ತೊಳಿಬೇಕು. So okay.
ಈಗ ಪಾತ್ರೆ ಎಲ್ಲ ತೊಳೆದೆ. ಸೊ ಈಗೆಲ್ಲ ಸ್ವಲ್ಪ ಎತ್ತಿಟ್ಕೋತಾ ಇದ್ದೀನಿ. ಇದರಲ್ಲಿ ಬೇಗ ನೀರು ಸೋಸ್ಕೊಳ್ಳುತ್ತೆ, ಏನಿರೋದಿಲ್ಲ. ಆದರೂ ಕೂಡ ಇದೇನು ಅಷ್ಟೊಂದು ದೊಡ್ಡದಾಗಿಲ್ಲ ಇದೊಂದು, ಅಂದರೆ ಪಾತ್ರೆ ಎಲ್ಲ ಇಟ್ಟಿದ್ದೀನಲ್ಲ ಅದು. ಸೊ ಒಂದಿಬ್ಬರು ಮೂವರು ಇರೋರಿಗಾದರೆ ಆಗುತ್ತೆ. ಬಟ್ ಆದರೆ ಬೇಗ ತೊಳೆದ್ಬಿಟ್ಟು ಎತ್ತಿಟ್ಕೊಬೋದು, ಅದೇನು ತೊಂದರೆ ಇಲ್ಲ. ಯಾಕೆಂದರೆ ಬೇಗ ನೀರು ಬಸ್ಕೊಳ್ಳುತ್ತಲ್ವ, ಹಾಗಾಗಿ ನನಗೇನು ಅಷ್ಟು ಚಿಕ್ಕದು ಏನು ಅನಿಸಲ್ಲ. ಬಟ್ ತುಂಬ ಪಾತ್ರೆ ಆಗುತ್ತಲ್ಲ, ಆವಾಗ ಒಂದೊಂದು ಸರಿ ಚಿಕ್ಕದು ಅನಿಸುತ್ತೆ. ಯಾಕೆಂದರೆ ಒಂದು ಸರಿ ತೊಳೆದ್ಬಿಟ್ಟು ಆಮೇಲೆ ಎತ್ತಿಟ್ಕೊಂಡು ತಿರುಗಿ ಮತ್ತೆ ತೊಳಿಬೇಕಾಗುತ್ತೆ, ಹಾಗಾಗಿ ಅಷ್ಟೇ. ಬಟ್ ಏನು ತೊಂದರೆ ಇಲ್ಲ, ಚೆನ್ನಾಗಿದೆ ಒಂಥರ, ಕ್ವಾಲಿಟಿನೂ ಚೆನ್ನಾಗಿದೆ. ಸೊ ಹಾಗೆ ಎತ್ತಿ ಮತ್ತು ಅಚ್ಚು ಎಲ್ಲ ಆಟ ಆಡ್ಕೊತಾಯಿದ್ರು. ಹಾಗೆ ಈರುಳ್ಳಿ ಮತ್ತು ಸ್ವಲ್ಪ ಇದನ್ನ ಥರ ಕೇಳಿದೆ, ಹೂವನ, ಅಂದರೆ ಪೂಜೆಗೆ, ಅಂದರೆ ರಾಯರು ಪೂಜೆ ಮಾಡೋಣ ಅಂತ ಹೇಳಿ ಗುರುವಾರ ನಾಳೆ ಅಂತ. ಸೊ ಎಲ್ಲ ತಂದು ಕೊಟ್ಟರು. ಹೂವು ಸ್ವಲ್ಪ ಅರಳೋಗಿತ್ತು ಆಗಲೇ. ಈ ವೆದರ್ಗೂ ಈ ಗಾಳಿಗೂ ಸ್ವಲ್ಪ ಅರಳುತ್ತೆ, ಏನು ಮಾಡೋದಕ್ಕಾಗಲ್ಲ, ಅವ್ರು ಇನ್ನೇನು ಮಾಡ್ತಾರೆ, ಮಾರೋರು ಕೂಡ ಅಲ್ವಾ, ಹಾಗಾಗಿ. ಸೊ ಹಾಗೆ ಸ್ವಲ್ಪ ಹೀರೆಕಾಯಿ ಬಜ್ಜಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಹೀರೆಕಾಯಿ ಮತ್ತು ಟೊಮೊಟೊ ಒಣಮೆಣ್ಸಿನ್ಕಾಯಿನ ಬೇಯಿಸ್ಕೊಳಕ್ಕೆ ಒಂದು ಸೈಡ್ ಇಟ್ಕೊಂಡೆ. ನಂತರ ಈ ಕಡೆ ಮುದ್ದೆಗೆ ಅಂತ ಹೇಳಿ ಇಟ್ಕೊಂಡಿದ್ದೀನಿ. ಸೊ ಆ ಎರಡು ಸೈಡ್, ಆ ಕಡೆ ಒಂದು ಈ ಕಡೆ ಒಂದು ಇಟ್ಕೊಂಡೆ. ಸೊ ಅಕ್ಕಿ ಹಾಕಿ ಅನ್ನ ಆ ಥರ ಆಗಬೇಕು, ಚೆನ್ನಾಗಿ ಬೇಯಬೇಕು. ನಂತರ ಹಸಿಟ್ಟು ಹಾಕಿ ಕುದಿಸ್ಕೋಬೇಕಾಗುತ್ತೆ. ಇಲ್ಲ ಅಂದರೆ ನುಚ್ಚಿದ್ರು ಹಾಕೊಬೋದು. ನಮ್ಮ ಮನೇಲಿ ಸಾಮಾನ್ಯವಾಗಿ ನುಚ್ಚಿರೋದಿಲ್ಲ ಆಯಿತಾ, ರೈಸ್ ಇಲ್ಲ ಅಕ್ಕಿ ಅಂದರೆ ಅನ್ನ ಇರುತ್ತಲ್ಲ ಅದು, ಮತ್ತು ಅಂದರೆ ಅಕ್ಕಿನ ಹಾಕಿ ಮಾಡ್ಕೊಳ್ಳೋದು ನಾವು, ನುಚ್ಚೇನು ಇಟ್ಕೊಳ್ಳಲ್ಲ ನಾವು ಆಯಿತಾ. ಅಂದರೆ ನಾವೇನು ಮಾಡೋದಿಲ್ಲ ಅಕ್ಕಿ, ಇಲ್ಲ ಅಂದರೆ ಹಾಗೆ ಸ್ವಲ್ಪ ಕೇರಿ ಇಟ್ಕೊಂಡ್ಬಿಡ್ತೀನಿ ಏನಾದರೂ ಇದ್ದರೆ, ಮಾಡೋದೇನಾದ್ರು ಇದ್ದರೆ ಅಷ್ಟೇ. ಇಲ್ಲ ಅಂದರೆ ಅಂಗಡೀಲಿ ತರಿಸ್ತೀವಲ್ಲ ಅದೇ ಆಗೋಗ್ಬಿಡುತ್ತೆ. ಹಾಗೆಯೇ ಎಲ್ಲ ಸ್ವಲ್ಪ ಮುದ್ದೆ ಎಲ್ಲ ಚೆನ್ನಾಗಿ ಆಯಿತು. ನನಗೆ ಮುದ್ದೆ ಸ್ಮೆಲ್ ಅಂದರೆ ತುಂಬ ಇಷ್ಟ. ಅದು ಚೆನ್ನಾಗಿ ಕುದ್ದಿರಬೇಕು, ಅದು ಸ್ಮೆಲ್ಲು ಫ್ಲೇವರ್ ಒಂಥರ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಅದು ಗೊತ್ತಿರ್ ಮಾಡೋರಿಗೆ ಗೊತ್ತಿರುತ್ತೆ, ಒಂಥರ ಚೆನ್ನಾಗಿ ಗಮ್ ಅಂತ ಇರುತ್ತೆ, ತುಂಬ ಟೇಸ್ಟೂ ಹಂಗೆ ಇರುತ್ತೆ. ಈ ಲಾಸ್ಟಲ್ಲಿ ಮುದ್ದೆ ಇರುತ್ತೆ ಗೊತ್ತಾ, ಅದು ಯಾವ ಥರ ಇರುತ್ತೆ ಅಂದರೆ ಅದು ಏನಾದ್ರು ತಳ ಹಿಡ್ದಂಗೆ ಆಗಿರ್ತಲ್ಲ ಲೈಟಾಗಿ. ನನಗೆ ಚಿಕ್ಕ ಹುಡುಗಿಲಿ ತುಂಬ ಇಷ್ಟಪಡ್ತಿದ್ದೆ, ಅದು ರೊಟ್ಟಿ ಥರ ಇರುತ್ತಲ್ವ, ಅದು ತಳ ಹಿಡ್ದಿರೋದು. ಬಟ್ ತುಂಬ ಸೀದಿರಬಾರ್ದು, ಒಂದು ಸ್ವಲ್ಪ ಗಟ್ಟಿ ಥರ ರೊಟ್ಟಿ ಥರ ಆಗಿರಬೇಕು. ಅದು ಸಖತ್ ಇಷ್ಟಪಡ್ತಾಯಿದ್ದೆ ನಾನು ಚಿಕ್ಕ ಹುಡುಗಿ ಇರಬೇಕಾದ್ರೆ. ಈಗಲೂ ಅಷ್ಟೇ, ನಾನು ಮುದ್ದೆ ಮಾಡ್ಬೇಕಾದ್ರೆ ಏನಾರು ಆ ಥರ ಆದರೆ ತಳ ಹಿಡ್ದಂಗೆ ಲೈಟಾಗಿ ಆದರೆ ತಿಂತೀನಿ ನಾನು, ಬಿಸಾಡೋದಿಲ್ಲ, ಹಂಗೆ ನೆನಾಕೋದು ಎಲ್ಲ ಮಾಡೋದಿಲ್ಲ. ಅದು ನೀಟಾಗಿ ತೆಗೆದ್ಬಿಟ್ಟು ತಿಂತೀನಿ, ತುಂಬ ಟೇಸ್ಟಿಯಾಗಿರುತ್ತೆ ಅದೊಂಥರ. ಅಚ್ಚುಗೂ ಕೊಡ್ತೀನಿ, ಕೊ ಗಂಡು ಮಕ್ಕಳು ಆ ಥರ ಎಲ್ಲ ಹೇಳ್ತಾರೆ ಒಬ್ಬೊಬ್ಬರು, ಅದೆಲ್ಲ ನನಗೆ ಗೊತ್ತಿಲ್ಲ. ಬಟ್ ಅದು ತಿಂದರೆ ಗಟ್ಟಿ, ಓಕೆನಾ, ನಾನು ಹಂಗಂತ ಹೇಳ್ತಾರೆ, ಬಟ್ ಅದು ನನಗೆ ಗೊತ್ತಿಲ್ಲ. ಬಟ್ ಮುದ್ದೆ ತಿಂದ್ರೇ ಗಟ್ಟಿ ಸಾಮಾನ್ಯವಾಗಿ, ಬಟ್ ಅದನ್ನು ತಿಂದರೆ ಸ್ವಲ್ಪ ಎನರ್ಜಿ ಅಂತ ಏನೇನೋ ಹೇಳ್ತಾರೆ, ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ. ಬಟ್ ನಾನು ಅದು ತಿಂತೀನಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಈಗ ಒಂದು ಸೈಡ್ ಮುದ್ದೆ ಕೂಡ ಕಟ್ಕೊಂಡೆ.
ಆಯಿತು, ಎಲ್ಲ ಎತ್ತಿಟ್ಕೊಂಡೆ. ಈಗ ಇದು ಕೂಡ ಒಂದು ಸೈಡು ಬೇಯ್ತಾ ಇದೆ. ಇದೊಂದು ಸ್ವಲ್ಪ ಬೇಯ್ ಬೆಂದರೆ ಅದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕಾಗುತ್ತೆ, ಇಲ್ಲಾಂದರೆ ಹಂಗೆ ಬಿಸಿಲು ರುಬ್ಬೋದು ಬೇಡ ಅಂತೇಳಿ ಅದನ್ನ ನೀರೆಲ್ಲ ಸೋಸ್ಕೊಂಡು, ಆ ನೀರೇನು ಅವಶ್ಯಕತೆ ನಮಗೇನಿಲ್ಲ, ಹಾಗಾಗಿ ಎಲ್ಲ ಸೋಸ್ಕೊಂಡು ಒಂದು ಸೈಡ್ ಇಟ್ಕೊಂಡೆ. ಹಾಗೆ ಕಡಲೆ ಬೀಜ ಪೌಡರ್ ಅಂದರೆ ಪುಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಕಡಲೆ ಬೀಜನ ಹುರ್ಕೊತಾ ಇದ್ದೀನಿ. ಅದು ಕೂಡ ತಣ್ಣಗಾಗಲಿಕ್ಕೆ ಬಿಡಬೇಕಾಗುತ್ತೆ. ಸೊ ಈಗ ಅದೇ ಒಂದು ಪಾತ್ರೆಗೆ ಒಗ್ಗರಣೆ ಇಟ್ಕೊಳ್ಳೋಣ ಅಂತ ಹೇಳಿ ತೊಳೆದ್ಬಿಟ್ಟು ಹಾಗೆ ಸ್ಟವ್ ಮೇಲೆ ಇಟ್ಟೆ ಸುಮ್ಮನೆ. ಈಗ ಕಡಲೆ ಬೀಜನೂ ಕೂಡ ತಣ್ಣಗಾಗಿತ್ತಲ್ವ, ಅದನ್ನು ಕೂಡ ರುಬ್ಕೊಳ್ಳೋಕ್ಕೆ ಅಂದರೆ ಪೌಡ್ರು ಸ್ವಲ್ಪ ತರಿ ತರಿನೇ ಇರಬೇಕು, ತುಂಬ ಪೇಯ್ನ್ ಪೇಸ್ಟ್ ಥರ ಅಂದರೆ ನುಣ್ಣಗೇನು ಬೇಕಾ ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿರೋದಿಲ್ಲ. ಫುಲ್ಲು ನುಣ್ಣಗೆ ಮಾಡಿಕೊಂಡ್ರೆ ಸ್ವಲ್ಪ ತರಿ ತರಿ ಇರಬೇಕು. ಆ ಥರ ರುಬ್ಕೊಂಡು ಒಂದು ಸೈಡಲ್ಲಿ ಎತ್ತಿಟ್ಕೊಂಡೆ. ಹಾಗೆ ಈ ರುಬ್ ರುಬ್ಕೊಳ್ಳೋಕ್ಕೆ ಅಂತ ಹೇಳಿ ಮತ್ತೆ ಸಾಂಬಾರಿಗೆ ಮಾಡ್ಕೋಬೇಕಲ್ವ, ಅದನ್ನು ಹೀರೆಕಾಯಿ ಮತ್ತು ಮೆಣಸಿನ್ಕಾಯಿ, ಟೊಮೊಟೊ ಮತ್ತು ಬೆಳ್ಳುಳ್ಳಿ ಮೇಯ್ನು ಹಾಕಿ ರುಬ್ಕೋಬೇಕು. ನಾನು ಟೊಮೊಟೊ ಸ್ವಲ್ಪ ಲೇಟಾಗಿ ಹಾಕ್ಕೊಂಡೆ, ಯಾಕೆ ಅಂದರೆ ಅದು ಸ್ವಲ್ಪ ಬೆಂದಿರುತ್ತೆ ಚೆನ್ನಾಗಿ, ಸ್ಮ್ಯಾಶ್ ಒಂಥರ ನುಣ್ಣಗಾಗುತ್ತೆ. ಅದು ಟೊಮೊಟೊ ಆಗಾಗ ಸಿಗ್ಬೇಕು, ಚೆನ್ನಾಗಿರುತ್ತೆ ಹಾಗಾಗಿ. ಸೊ ಈಗ ಒಂದು ಸೈಡ್ ಅದೇ ಪಾತ್ರೆಯಲ್ಲಿ ಬೇಯಿಸ್ಕೊಂಡಿದ್ನಲ್ವ, ಅದರಲ್ಲಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಅದು ಒಗ್ಗರಣೆ ಯಾವ ರೀತಿ ಮಾಡ್ಕೋಬೇಕು ಅಂದರೆ, ಈರುಳ್ಳಿ ಜಾಸ್ತಿ ಒಂಥರ ಫ್ರೈ ಆಗಬಾರ್ದು, ಸ್ವಲ್ಪ ಅರ್ಧಂಬರ್ಧ ಅಂತ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟೇ ನಾವು ಒಗ್ಗರಣೆ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ಅಷ್ಟು ಚೆನ್ನಾಗಿರೋದಿಲ್ಲ ಇದಕ್ಕೆ. ಬಟ್ಟು ಬೇರೆಯವ್ರು ಹೆಂಗೆ ಮಾಡ್ಕೋತಾರೋ ಗೊತ್ತಿಲ್ಲ, ನಾನು ಇದೇ ಥರನೇ ಮಾಡೋದು ಈ ಸಾಂಬಾರನ್ನ ಮಾತ್ರ, ಈ ಒಂದು ಗೊಜ್ಜನ್ನ ಮಾತ್ರ. ಸೊ ಇದನ್ನು ಚೆನ್ನಾಗಿ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಅದು ಜಾರಲ್ಲಿರುವಂಥದ್ದಕ್ಕೆಲ್ಲ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು, ನೀರು ಹಾಕದೆ ಎಲ್ಲ ವೇಸ್ಟ್ ಆಗುತ್ತಲ್ವ, ಹಾಗಾಗಿ. ಸೊ ಈಗ ಕೊತ್ತಂಬರಿ ಸೊಪ್ಪನ್ನ ನೀವು ರುಬ್ಕೊಳ್ಳೋಕ್ಕಾದರೂ ಹಾಕೊಬೋದು, ಇಲ್ಲಾಂದರೆ ಹಾಗೇ ಕಟ್ ಮಾಡಿ ಹಾಕೋಬೋದು. ನಾನೀಗ ಕಟ್ ಮಾಡಿ ಹಾಕ್ಕೊಂಡೆ, ನಾನು ಮರ್ತೋಗ್ಬಿಟ್ಟೆ ಆ್ಯಕ್ಚುಲಿ. ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ, ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ, ಏಕೆಂದರೆ ಅದರಲ್ಲಿರೋ ಅಂಶ ಎಲ್ಲ ಬಿಟ್ಕೊಳ್ಳುತ್ತಲ್ಲ, ಹಾಗಾಗಿ. ಸೊ ಈಗ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಕಡಲೆ ಬೀಜದ ಪುಡಿ ಒಂದು ಮೂರು ಸ್ಪೂನಷ್ಟು ಹಾಕ್ಕೊಂಡೆ. ಇದು ಸಾಂಬಾರು ಕೂಡ ರೆಡಿ ಆಯಿತು. ಮಿಕ್ಸ್ ಮಾಡ್ಕೊಂಡು ಒಂದು ಕುದಿ ಬಂದರೆ ಸಾಕು, ರೆಡಿ ಆಗೋಗುತ್ತೆ. ಈಗ ಅಚ್ಚು ಕೂಡ ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಅವನು ಆಗಲೇ ನಿದ್ದೆಗಣ್ಣಲ್ಲಿದ್ದ. ಸೊ ಹಾಗಾಗಿ ಈಗ ಸ್ವಲ್ಪ ತುಪ್ಪ, ಉಪ್ಪು, ಮುದ್ದೆ, ಹಾಗೆ ಸ್ವಲ್ಪ ಸಾಂಬಾರು ಇಷ್ಟೊಂದು ಕೊಟ್ಟರೆ ಆಯಿತು ತಿನ್ಕೋತಾನೆ ಅಂತ. ಬಟ್ ಆದರೆ ಅವ್ನು ತಿನ್ನಲೇ ಇಲ್ಲ, ನಾನೇ ತಿಂದ್ಕೊಂಡೆ. ಮೇಲೆಗಡೆ ಎಲ್ಲ ಕರ್ಕೊಂಡೋಗಿ ತಿನ್ನಿಸಿದ್ದಾಯಿತು. ಓಕೆ, ಇದಾಗಿತ್ತು ಇವತ್ತಿನ ಒಂದು vlog. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.